ನಮ್ಮ ಫಾರ್ಮಲ್ಲಿ ಟೋಟಲ್ ಸ್ಟ್ರೆಂತ್ ಬಂದು ಒಂದು 150 ಕುರಿ ಇದೆ. ಅದರಲ್ಲಿ ಪಕ್ಕಾ ಬ್ಲಡ್ ಇರ್ತಕ್ಕಂಥದ್ದು ಒಂದು 25 ಕುರಿ ಫುಲ್ ಬ್ಲಡ್ ಇದೆ. ಇನ್ನು ಮಿಕ್ಕಿದ್ದ ಅಂತಕ್ಕಂಥದ್ದು ಎಲ್ಲ ಒಂದು F1, F2, F3, F5ವರೆಗೂ ಇದೆ ನಮ್ಮ ಹತ್ರ. ಸುಮ್ಮನೆ ಬ್ಲ್ಯಾಕ್ ಹೆಡ್ ಇರೋ ಅಂಥದನ್ನೆಲ್ಲ ಡಾರ್ಪರ್ ಅಂತ ಹೇಳೋಕ್ಕೆ ಬರಲ್ಲ. ಅದರದ್ದೇ ಅಂತ ಬಾಡಿ ಕ್ಯಾರೆಕ್ಟರ್ಸ್ ಇರಬೇಕು, ಒಳ್ಳೆ ಚೆಸ್ಟ್ ಇರಬೇಕು. ಕುರಿ ಸಾಕೋನ್ಗೆ ಲಾಭ ಬರಬೇಕಂದ್ರೆ ವೆಯ್ಟ್ ಬರಬೇಕು. ಯಾವುದೇ ಮರಿ ವೆಯ್ಟ್ ಬರಬೇಕಾದ್ರೆ, ಈಗ ನಾಟಿ ಮರಿ ನಾಟಿ ಕ್ರಾಸ್ ಆದರೆ ವೆಯ್ಟು 800 ಗ್ರಾಮಿಂದ ಹಿಡಿದು 1.25 kgವರೆಗೂ ಬರುತ್ತೆ ಅಷ್ಟೇ. ಬಂಡೂರಲ್ಲೂ ಅಷ್ಟೇ 800ರಿಂದ 1.5 kg ಅಷ್ಟೇ ವೆಯ್ಟ್ ಬರೋದು. ಈ ಬ್ರೀಡ್ನ ಕ್ರಾಸ್ ಮಾಡಿ ಮರಿ ತೆಗೆಯೋದ್ರಿಂದ 2.5 kgವರೆಗೂ ಹುಟ್ಟಬೇಕಾದ್ರೆ ಬರ್ತ್ ವೆಯ್ಟ್ ಇರುತ್ತೆ. ಸರ್ ನಮಸ್ತೆ, ನಾವಿರ್ತಕ್ಕಂಥದ್ದು DS sheep farm. ಇದರ ಅಡ್ರೆಸ್ ಬಂದುಬಿಟ್ಟು ಚಿಕ್ಕಬಳ್ಳಾಪುರ ಫ್ಲವರ್ ಮಾರ್ಕೆಟ್ಗೆ 1 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿರ್ತಕ್ಕಂಥದ್ದು. ಈ ಫಾರ್ಮ್ನ ಮಾಲೀಕರು ಬಂದು ನಮ್ಮ ಸ್ನೇಹಿತರಾದಂಥ ದೀಪಕ್ ಅವರು ಇದರ ಮಾಲೀಕರು. ಈಗ ಏನಂತ ಹೇಳಿದ್ರೆ, ನಮ್ಮಲ್ಲಿ ಬಂದ್ಬಿಟ್ಟು ನಾವು ಸ್ಟಾರ್ಟಿಂಗ್ 10 ಮರಿಯಿಂದ ಸ್ಟಾರ್ಟ್ ಆಗಿ ಇವಾಗ 150 ಮರಿ ಮೇಲೆ ಇದೆ. ಈಗ ನಮ್ಮ ಹತ್ರ ಬಂದ್ಬಿಟ್ಟು ಒಂದು ಒರಿಜಿನಲ್ ಅಂತಂದರೆ ಫುಲ್ ಬ್ಲಡ್ ಇರ್ತಕ್ಕಂಥ ಕುರಿಗಳು ಬಂದ್ಬಿಟ್ಟು ಒಂದು 25 ಕುರಿ ಇದೆ. ಇನ್ನು ಮಿಕ್ಕಿರ್ತಕ್ಕಂಥದ್ದು F1, F2 ಎಲ್ಲ ಇದೆ ನಮ್ಮ ಹತ್ರ. ನಾವು ಈ ಫಾರ್ಮ್ನ ತುಂಬ ಸಕ್ಸಸ್ಫುಲ್ಲಾಗಿ ರನ್ ಮಾಡ್ತಾ ಇದ್ದೀವಿ.
ನಿಮ್ಮ ಒಂದು ಶೆಡ್ಡಿನ ವಿಸ್ತೀರ್ಣಕ್ಕೆ ಬರೋದಾದ್ರೆ
ಸರ್, 18ಕ್ಕೆ 175 ಅಡಿ ಇದೆ. ಇದೇನಂತ ಹೇಳಿದ್ರೆ ನಮ್ಮದು ಇದರ ಟೋಟಲ್ ಕೆಪಾಸಿಟಿ 200 ಮರಿವರೆಗೂ ನಾವು ಇಲ್ಲಿ ಸಾಕ್ಬೋದು. ಅಷ್ಟು ಇದು ಇರ್ತಕ್ಕಂಥ ಜಾಗ ಇದು. ನಮ್ಮಲ್ಲಿ ಬಂದ್ಬಿಟ್ಟು ನಾವು ಸ್ಟಾರ್ಟಿಂಗ್ 10 ಮರಿಯಿಂದ ಸ್ಟಾರ್ಟ್ ಆಗಿ ಇವಾಗ 150 ಮರಿ ಮೇಲೆ ಇದೆ. ಈಗ ನಮ್ಮ ಹತ್ರ ಬಂದ್ಬಿಟ್ಟು ಒಂದು ಒರಿಜಿನಲ್ ಅಂತಂದರೆ ಫುಲ್ ಬ್ಲಡ್ ಇರ್ತಕ್ಕಂಥ ಕುರಿಗಳು ಬಂದ್ಬಿಟ್ಟು ಒಂದು 25 ಕುರಿ ಇದೆ. ಇನ್ನು ಮಿಕ್ಕಿರ್ತಕ್ಕಂಥದ್ದು F1, F2 ಎಲ್ಲ ಇದೆ ನಮ್ಮ ಹತ್ರ. ನಾವು ಈ ಫಾರ್ಮ್ನ ತುಂಬ ಸಕ್ಸಸ್ಫುಲ್ಲಾಗಿ ರನ್ ಮಾಡ್ತಾ ಇದ್ದೀವಿ. ನಾವು ಸ್ಟಾರ್ಟಿಂಗಲ್ಲಿ ಮಾಡಿರ್ತಕ್ಕಂಥದ್ದು ಈ ಫಾರ್ಮ್ ಬಂದ್ಬಿಟ್ಟು ನಾಟಿ ಕುರಿಯಿಂದನೇ ಸ್ಟಾರ್ಟ್ ಆದಂಥ ಫಾರ್ಮ್ ಇದು. ಆಮೇಲೆ ಆಮೇಲೆ ನಮಗೆ ಏನಂತಂದರೆ ಡಾರ್ಪರ್ ಬಗ್ಗೆ ತಿಳ್ಕೊಳ್ತಾ ತಿಳ್ಕೊಳ್ತಾ ಅದರ ಬಗ್ಗೆ ಅರ್ಜಿ ಬಂದು ಇಲ್ಲಿ ಒಳ್ಳೊಳ್ಳೆ ಟಗರನ್ನ, ಒಳ್ಳೆ ಕುರಿಯನ್ನು ಬೇರೆ ಭಾಗಗಳ ಬೇರೆ ಕಡೆಗಳ ಬೇರೆ ಬೇರೆ ಫಾರ್ಮ್ಗಳಲ್ಲಿ ವಿಸಿಟ್ ಮಾಡಿ ತೊಗೊಂಬಂದಿದ್ದೀವಿ. ಒಂದು ಒಳ್ಳೆ ಫಾರ್ಮ್ನ ಇದನ್ನು ಕಾಂಟ್ರಿಬ್ಯೂಟ್ ಒಳ್ಳೆ ಮರಿ ಬರೋ ರೀತಿ ಮಾಡ್ಕೊಳ್ಳೋದಕ್ಕೆ 4 ವರ್ಷದಿಂದ ರೆಡಿಯಾಗಿ ರನ್ ಮಾಡ್ತಾ ಇದ್ದೀವಿ. ಈಗ ಏನಂತ ಹೇಳಿದ್ರೆ ನಮ್ಮ ಹತ್ರ ಈಗ ಸೂರ್ಯ ಅಂತ ಒಂದು ಟಗರಿದೆ. ಇದು ಡೈರೆಕ್ಟ್ ಸೌತ್ ಆಫ್ರಿಕನ್ನಿಂದ ಇಂಪೋರ್ಟೆಡ್ ಮಾಡಿರ್ತಕ್ಕಂಥ ಟಗರಿದು. ಸುಮಾರು ಲೈವ್ ವೆಯ್ಟ್ ಒಂದು 100 kgವರೆಗೂ, 120 kgವರೆಗೂ ವೆಯ್ಟ್ ಇದೆ ಲೈವ್ ವೆಯ್ಟು. ಇದನ್ನು ನಾವು ಇನ್ನೂ ವೆಯ್ಟ್ ಮಾಡ್ಬೋದು, ಬಟ್ ಫ್ಯಾಟ್ನಿಂಗ್ ಪರ್ಪಸ್ ಅಲ್ಲ, ಇದು ಬ್ರೀಡಿಂಗ್ ಪರ್ಪಸ್ ಆಗಿರೋದ್ರಿಂದ ತುಂಬ ಕಡಿಮೆ ವೆಯ್ಟಲ್ಲಿ ಮಡ್ಕೊಂಡು ಕ್ರಾಸಿಂಗ್ ಮಾಡಿಸ್ತಾ ಇದ್ದೀವಿ. ನಮ್ಮ ಹತ್ರ ಒಂದು ಪ್ಯೂರು ಅನ್ನೋದು ಒಂದು 20-25 ಕುರಿ ಇದೆ. ಇನ್ನು F1, F2, F3 ಎಲ್ಲ ಇದೆ ನಮ್ಮಲ್ಲಿ. ಆ ಮರಿಗಳಲ್ಲಿ ಬರ್ತಕ್ಕಂಥದ್ದು ಇದನ್ನಿಂದ ಕ್ರಾಸ್ ಮಾಡಿ ಮರಿ ತೆಗಿತಾ ಇದ್ದೀವಿ. ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ ಇದು ಈ ಟಗರಲ್ಲಿ. ಏನಂತ ಹೇಳಿದ್ರೆ, ಇಲ್ಲಿ ನಮ್ಮ ಫಾರ್ಮಿಗೆ ಬೇಕಾದಂಥ ಟಗರನ್ನು ಇಂಪೋರ್ಟೆಡ್ ಮಾಡಿರ್ತಕ್ಕಂಥದ್ದು ಬೇರೆ ಯಾರೋ ಇಂಪೋರ್ಟ್ ಮಾಡಿದರು. ಆ ಫಾರ್ಮ್ನಲ್ಲಿಂದ ನಮ್ಮದು ಈ ಟಗರನ್ನ ನಾವು ಬೈ ಮಾಡಿರ್ತಕ್ಕಂಥದ್ದು. ಇದು ಸೂರ್ಯ ಅಂತ ಹೆಸರಿಟ್ಟಿದ್ದೀವಿ.
ಇದರ ಮರಿಗಳು ಇನ್ನು ನೆಕ್ಸ್ಟು ಇನ್ನೊಂದು ಕೆಲವೇ ದಿನಗಳಲ್ಲಿ ಇದರದೆಲ್ಲ ಮರಿಗಳು ಬರೋವಂಥ ಚಾನ್ಸಸ್ ಇದೆ. ಇದು ಬ್ಲ್ಯಾಕ್ ಹೆಡ್ ಆಗಿರೋದ್ರಿಂದ ಒಳ್ಳೆ ಮರಿ ಬರ್ತಾ ಇದೆ, ತುಂಬ ಚೆನ್ನಾಗಿದೆ ಮರಿ ಮಾತ್ರ. ಬೇರೆ ಕಡೆಗೆ ಹೋಲಿಕೆ ಮಾಡಿದ್ರೆ ನಮ್ಮಲ್ಲಿರ್ತಕ್ಕಂಥ ಕ್ವಾಲಿಟಿ ಟಗರು ಮಾತ್ರ ತುಂಬ ಚೆನ್ನಾಗಿದೆ. ಮತ್ತು ವೈಟ್ ಹೆಡ್ಡು ನಮ್ಮ ಹತ್ರ ಒಂದು ಫುಲ್ ಬ್ಲಡ್ದು ಒಂದು ವೈಟ್ ಹೆಡ್ಡು ಇದೆ. ಆ ವೈಟ್ ಹೆಡ್ಡು ಅದು ಅಷ್ಟೇ ನಮ್ಮ ಸ್ನೇಹಿತರೊಬ್ಬರ ಹತ್ರದಿಂದ ನಾವು ತಗೊಂಡಿರ್ತಕ್ಕಂಥದ್ದು. ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ಲೆಂತ್ ಇರುತ್ತೆ, ತುಂಬ ಅಂದರೆ ನಾವು ಹೇಳೋದಕ್ಕೆ ಗೆಸ್ ಮಾಡೋಕ್ಕಾಗಲ್ಲ. ನಮ್ಮ ಇಲ್ಲಿನ ನಾಟಿ ಕುರಿಗಳಿಗಿಂತ ತುಂಬ ಈಲ್ಡ್ ಬರುತ್ತೆ. ಇದನ್ನು ನಾವು ಕ್ರಾಸಿಂಗ್ ಬಿಡೋದಿಲ್ಲ ಅಂತ ಹೇಳಿದ್ರೆ 150ರಿಂದ 200 kgವರೆಗೂ ಮಾಡ್ಬೋದು.
ಓಕೆ.
150ರಿಂದ 200 kgವರೆಗೂ ವೆಯ್ಟ್ ಮಾಡ್ಬೋದು ಬೇಕಾದರೆ. ಬಟ್ ನಾವೇನಂತ ಹೇಳಿದ್ರೆ ನಮ್ಗೆ ಬ್ರೀಡಿಂಗ್ ಪರ್ಪಸ್ ಇರೋದ್ರಿಂದ ನಾವು ಅಷ್ಟಕ್ಕೆ ಮಾಡ್ಕೊಂಡಿದ್ದೀವಿ
ಅಂದರೆ ಇದರ ಸಾಧಾರಣ ವೆಯ್ಟ್ ಈಗ ಎಷ್ಟಿರ್ಬೋದು ಸರ್ ಇದು?
ಸರ್. ಇದ್ರ ವೆಯ್ಟ್ ಈಗ ಒಂದು 100ರಿಂದ 110 kg approximate ಅಷ್ಟೇ.
ಓಕೆ. ಅಂದರೆ ಟಗರುಗಳಿಗೆ ನೀವು ಸಪ್ರೇಟ್ ಆದ ಅಂದರೆ ಒಂದು ಫುಡ್ ಹ್ಯಾಬಿಟ್ಸ್ ಅಂತ ಹೇಳ್ತಿರಲ್ಲ,
ನಾವು ಏನಂತ ಹೇಳಿದ್ರೆ ಮಲ್ಟಿಗ್ರೈನ್ಸು ಅಂದರೆ ಹುರುಳಿ, ಕಡಲೆ, ಮತ್ತು ಒಂದು ಸ್ವಲ್ಪ ಬೆಲ್ಲ ಎಲ್ಲ ಕೊಟ್ಟು ಸಪ್ರೇಟಾಗಿ ಮಡ್ಕೊಂಡು ಕ್ಯಾಲ್ಶಿಯಂ ಟಾನಿಕ್ಸು ಮತ್ತು ಮಿನರಲ್ ಮಿಕ್ಸರು ಎಲ್ಲ ಕೊಟ್ಟು ಮಡ್ಕೊಂಡಿದ್ದೀವಿ. ಇಲ್ಲ, ನಾರ್ಮಲ್ ಕುರಿಗೆ ಏನು ಕೊಡ್ತೀವೋ ಅದನ್ನೇ ಕೊಡ್ಬೋದು. ಏನಂತ ಹೇಳಿದ್ರೆ ಇದರಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಏನಂತಂದರೆ ಫುಡ್ ಕಾಯಿಲೆಗಳು ಸ್ವಲ್ಪ ಕಡಿಮೆನೇ, ತುಂಬ ಕಡಿಮೆನೇ. ಬಟ್ ನಾಟಿ ಕುರಿ ಅಷ್ಟು ಏನೋ ಹೊರಗಡೆ ಬಿಟ್ಟು ಮೇಯಿಸೋದು, ಅದಕ್ಕೂ ಮೇಯಿಸ್ಬೋದು. ಬೇಕಂತ ಹೇಳಿದ್ರೆ ಇಲ್ಲಿ ಯಾರಿಗೂ ಈಗ ಏನಾಗಿದೆ ಅಂದರೆ ಇದು ಚಿಕ್ಕಬಳ್ಳಾಪುರ ಹತ್ರ ಇರೋದ್ರಿಂದ ನಮ್ಮಲ್ಲೆಲ್ಲ ಏನಂತ ಹೇಳಿದ್ರೆ ಫಾರ್ಮ್ ಥರನೇ ನಾವು ಸೆಟಪ್ ಮಾಡಿರೋದ್ರಿಂದ ನಾವು ಫಾರ್ಮಲ್ಲೇ ಮೇಯಿಸ್ತಾ ಇದ್ದೀವಿ. ಮತ್ತು ಇನ್ನೊಂದೇನೆಂದರೆ ಆ ಕುರಿಗೆ ಈ ಕುರಿಗೆ ಏನು ಡಿಫ್ರೆನ್ಸ್ ಅಂದರೆ ಇದು ಹುಟ್ಟಬೇಕಾದ್ರೆ ಮರಿನೇ 3.5ರಿಂದ 4, 4,200ವರೆಗೂ ನಾವು ನೋಡಿದ್ದೀವಿ ನಮ್ಮ ಫಾರ್ಮಲ್ಲಿ. ಬೇರೆ ಕಡೆ ಹೆಂಗೆ ಅಂತ ಗೊತ್ತಿಲ್ಲ, ಬಟ್ ಇಲ್ಲಿ ನಮ್ಮಲ್ಲಿ ಅಷ್ಟು ರಿಸಲ್ಟ್ ನಾವು ನೋಡಿದ್ದೀವಿ. ಈ ಟಗರಿಗೆ ಕ್ರಾಸ್ ಆದರೆ ತುಂಬ ವೆಯ್ಟ್ ಚೆನ್ನಾಗಿ ಬರುತ್ತೆ. ಹುಟ್ಟಬೇಕಾದ್ರೆ ಒಳ್ಳೆ ಒಳ್ಳೆ ಬರ್ತ್ ವೆಯ್ಟ್ ಇರುತ್ತೆ. ಆಮೇಲೆ ಆಮೇಲೆ ಏನಾಗ್ತದೆ, ಒಳ್ಳೆ ನಾವು ಏನು ತಿಂಡಿ ಕೊಡ್ತೀವಿ, ಆ ಕಡಲೆಕಾಯಿ ಹಿಂಡಿ ಕೊಡ್ತೀವಿ, ಆಮೇಲೆ ಇದನ್ನು ಯಾವುದು ಜೋಳ, ಗೋಧಿ ಎಲ್ಲ ಕೊಡ್ತೀವಿ. ಆದ್ದರಿಂದ ವೆಯ್ಟ್ ಚೆನ್ನಾಗಿ ಬರುತ್ತೆ, ಮರಿಗಳು ಚೆನ್ನಾಗಿ ಗ್ರೋತ್ ಆಗ್ತವೆ. ಒಂದು ಸಾಧಾರಣ ಮೂರು ತಿಂಗಳ ಮರಿ ಅಂದರೆ 30 kg ಆರಾಮಾಗಿ ವೆಯ್ಟ್ ಬರುತ್ತೆ ಸರ್. ನಾವು ಏನಂತಂದರೆ ಸೈಲೇಜು ಕೊಡ್ತೀವಿ, ಒಂದು ಮೇವಲ್ಲಿ ಬಂದುಬಿಟ್ಟು ಸೈಲೇಜು ಕೊಡ್ತೀವಿ. ಪ್ಲಸ್ ನಮ್ಮಲ್ಲಿ ನಮ್ಮದೇ ಓನ್ ಇದಿರೋದ್ರಿಂದ ರೇಷ್ಮೆ ಸೊಪ್ಪು ಇರೋದ್ರಿಂದ ರೇಷ್ಮೆ ಸೊಪ್ಪನ್ನು ಹಾಕ್ತೀವಿ. ಬಟ್ ರೇಷ್ಮೆ ಸೊಪ್ಪನ್ನ ಡೈರೆಕ್ಟ್ ತೊಗೊಬಂದಿದ ತಕ್ಷಣ ಒಣಗಿಸಿ ಸ್ವಲ್ಪ ಬಾಡಿಸಿನೇ ಹಾಕೋದು. ಯಾಕೆಂದರೆ ಅದರಲ್ಲಿ ಹಾಲು ಕಂಟೆಂಟ್ ಇರುತ್ತೆ. ಅದರಿಂದ ನಾವೇನು ಮಾಡ್ತೀವಿ, ಮ್ಯಾಕ್ಸಿಮಮ್ ಸ್ವಲ್ಪ ಡ್ರೈ ಮಾಡಿನೇ ಚಾಫ್ ಕಟ್ರಿಗೆ ಹಾಕಿ ಹಾಕ್ತೀವಿ. ಮತ್ತು ರಾಗಿ ಹುಲ್ಲನ್ನು ನಾವು ಯಾಕೆ ಕೊಡ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಇಮ್ಯುನಿಟಿ ಪವರ್ ಜಾಸ್ತಿ ಇರಲಿ ಅನ್ನೋ ಒಂದು ರೀಸನ್ನಿಂದ ರಾಗಿ ಹುಲ್ಲನ್ನು ಕೊಡ್ತೀವಿ. ಅಲ್ಲ, ಡಾರ್ಪರ್ಗೆ ಏನಕ್ಕೆ ಅಷ್ಟು ಮಹತ್ವ ಕೊಡಬೇಕು ಅಂತ ಹೇಳಿದ್ರೆ ಬಾಡಿ ಲೆಂತ್ ಬರುತ್ತೆ, ಮೇಯ್ನ್ ಇಂಪಾರ್ಟೆಂಟು. ಬಂಡೂರು ಬಂದುಬಿಟ್ಟು ತುಂಬ ಲೆಂತ್ ಬರಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ಮರಿನ ಕ್ರಾಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಮರಿ ಬರುತ್ತೆ. ಅದು ಅದಕ್ಕೊಂದು ಎಕ್ಸಾಂಪಲ್ ಇದೆ, ನಮ್ಮಲ್ಲಿ ಮರಿ ಇದ್ದಾವೆ, ಆ ಮರಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಅದು ಅಷ್ಟು ಚೆನ್ನಾಗಿ ಬರುತ್ತೆ ಮರಿ. ವೆಯ್ಟ್ ಒಳ್ಳೆ ವೆಯ್ಟ್ ಕೂತ್ಕೊಳ್ಳುತ್ತೆ, ಗ್ರೋತ್ ರೇಟೂ ಜಾಸ್ತಿ ಆಗ್ತದೆ. ಆ ಒಂದು ರೀಸನ್ಗೋಸ್ಕರ ಇವಾಗ ಡಾರ್ಪರ್ನ ನಾಟಿಗಾದರೂ ಬಿಡ್ಬೋದು, ಇಲ್ಲ ಅಂತ ಹೇಳಿದ್ರೆ ನೀವು ಬೇರೆ ಯಾವುದೇ ನಮ್ಮ ಇಂಡಿಯನ್ ಬ್ರೀಡ್ಸ್ಗೆ ಯಾವುದಕ್ಕಾದ್ರೂ ಕ್ರಾಸ್ ಮಾಡ್ಕೋಬೋದು.
ಓಕೆ, ಅಂದರೆ ಈಗ ನೋಡಿ, ಈಗ ನೀವೊಂದು ಏನು ಟಗರು ಈಗ ತಂದಿದ್ದೀರಲ್ಲ, ನಿಮ್ಮ ಹತ್ರ ಇದೆಯಲ್ಲ ಇದು, ಸೊ ಇದರಿಂದ ಹುಟ್ಟತಕ್ಕಂಥ ಮರಿಗಳನ್ನು ಅಂದರೆ ಸ್ಪೆಷಲಿ ಗಂಡು ಮರಿಗಳಿಂದ ಅಥವಾ ಹೆಣ್ಣು ಮರಿಗಳಿಂದ ಯಾವುದರಿಂದ ಇದ್ರ ವಂಶಾಭಿವೃದ್ಧಿ ಚೆನ್ನಾಗಿ ಆಗ್ತಾ ಹೋಗುತ್ತೆ ಅಂತ?
ಹಾಂ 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 ಅಲ್ಲ, ಒಂದು ಏನಂತ ಹೇಳಿದ್ರೆ ಇವಾಗ ಈಗಿರ್ತಕ್ಕಂಥ ಡಿಮ್ಯಾಂಡ್ಗೆ ಹೆಣ್ಣುಗಳು ಸಿಗ್ತಾ ಇಲ್ಲ. ಒಂದು ನಮ್ಮಲ್ಲಿ ಯಾವುದು ಹತ್ತಿರದಲ್ಲಿ ನಮ್ಮಲ್ಲಿ ಯಾವ್ದು ಬ್ರೀಡ್ ಇರುತ್ತೆ, ಸ್ವಲ್ಪ ದೊಡ್ಡತನದಲ್ಲಿ ಇರ್ತಕ್ಕಂಥದ್ದು ಅಂದರೆ ಈಗ ಮೀನುಗಡೆ ಎಳಗ ಆಗ್ಬೋದು, ಇಲ್ಲ ಅಥವಾ ನಾಟಿ ಕುರಿನಲ್ಲೇ ದೊಡ್ಡ ಕುರಿಗಳಿರ್ತವೆ, ಆ ಥರ ಕುರಿಗಾಗ್ಬೋದು, ಬಂಡೂರಲ್ಲಿ ದೊಡ್ಡ ಬನ್ನೂರು ಕುರಿಗಾಗ್ಬೋದು. ಕ್ರಾಸ್ ಮಾಡೋದ್ರಿಂದ ಒಳ್ಳೆ ಮರಿ ಬರ್ತದೆ. ಒಳ್ಳೆ ಮರಿ ಬಂದಾಗ, ಒಳ್ಳೆ ಸ್ಟ್ರಕ್ಚರ್ ಬಂದಾಗ ಬಂಡೂರಿಗೆಲ್ಲ ಆದರೆ ವೈಟ್ ಡಾರ್ಪರ್ ಬಿಟ್ಟರೆ ತುಂಬ ಸೂಕ್ತ. ಯಾಕೆ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡ್ ಇರೋದು ವೈಟ್ ಡಾರ್ಪರ್ಗೆ. ಅದರ ಆ ಒಂದು ಬಂಡೂರ್ ಮೇಲೆ ಕ್ರಾಸ್ ಮಾಡಬೇಕು ಅಂತ ಹೇಳಿದ್ರೆ ಇನ್ನು ಮಿಕ್ಕಿದ ಮೇಲೆ ಯಾವ್ದು ಬೇಕಾದರೂ ಕ್ರಾಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಈಗ ನಾವು ನೋಡ್ದಂಗೆ 3 kg 900 gram ಗಂಟನೂ ಬಂದಿದೆ ಬಂಡೂರಲ್ಲಿ ವೆಯ್ಟ್.
ಓಕೆ, ಅಂದರೆ ಈಗ ಡಾರ್ಪರ್ನ ಒಂದು ಮಾರ್ಕೆಟ್ ಏನಿದೆಯಲ್ಲ, ಸೊ ತಕ್ಕ ಮಟ್ಟಿಗೆ ಅಂದರೆ ಯಾವ ಪ್ರಮಾಣದಲ್ಲಿ ಅಂದರೆ ಈಗ ಅದರ ಅವಶ್ಯಕತೆ ಇದ್ದೇ ಇದೆಯಾ?
ಹಾಂ ಹಾಂ
ಅಂದರೆ ಕರ್ನಾಟಕದಲ್ಲಿ ಸಿಗ್ತಾ ಇರ್ತಕ್ಕಂಥ ರೇಷಿಯೋ ಎಷ್ಟಿದೆ, ಕ್ವಾಲಿಟಿ ಹೇಗಿದೆ?
ಈಗ ಅಲ್ಲ, ಈಗ ಏನಂತಂತ ಹೇಳಿದ್ರೆ ಕೆಲವು ಕೆಲವು ಫಾರ್ಮ್ಗಳಲ್ಲೇ ಪರ್ಫೆಕ್ಟ್ ಆಗಿರ್ತಕ್ಕಂಥ ಡಾರ್ಪರ್ ಸಿಗ್ತಾ ಇರ್ತಕ್ಕಂಥದ್ದು. ಕೆಲವು ಫಾರ್ಮ್ಗಳಲ್ಲಿ ಕುರಿ ಸಾಕೋನ್ಗೆ ಲಾಭ ಬರ್ಬೇಕಂದ್ರೆ ವೆಯ್ಟ್ ಬರಬೇಕು. ಯಾವುದೇ ಮರಿ ವೆಯ್ಟ್ ಬರಬೇಕಾದ್ರೆ ಈಗ ನಾಟಿ ಮರಿ ನಾಟಿ ಕ್ರಾಸ್ ಆದರೆ ವೆಯ್ಟು 800 ಗ್ರಾಮಿಂದ ಹಿಡಿದು 1.25 kgವರೆಗೂ ಬರುತ್ತೆ ಅಷ್ಟೇ. ಬಂಡೂರಲ್ಲೂ ಅಷ್ಟೇ 800ರಿಂದ 1.5 kg ಅಷ್ಟೇ ವೆಯ್ಟ್ ಬರೋದು. ಈ ಬ್ರೀಡ್ನ ಕ್ರಾಸ್ ಮಾಡಿ ಮರಿ ತೆಗೆಯೋದ್ರಿಂದ 2.5 kgವರೆಗೂ ಹುಟ್ಟಬೇಕಾದ್ರೆ ಬರ್ತ್ ವೆಯ್ಟ್ ಇರುತ್ತೆ. ಸುಮ್ಮನೆ ಬ್ಲ್ಯಾಕ್ ಹೆಡ್ ಇರೋ ಅಂಥದನ್ನೆಲ್ಲ ಡಾರ್ಪರ್ ಅಂತ ಹೇಳೋಕ್ಕೆ ಬರಲ್ಲ. ಅದರದೇ ಅಂತ ಬಾಡಿ ಕ್ಯಾರೆಕ್ಟರ್ಸ್ ಇರಬೇಕು, ಒಳ್ಳೆ ಚೆಸ್ಟ್ ಇರಬೇಕು, ಒಳ್ಳೆ ಕಾಲು ಹುಟ್ಟಿರಬೇಕು, ಲೆಂತ್ ಇರಬೇಕು ಮರಿ, ಪರ್ಫೆಕ್ಟ್ ನೆಕ್ ಫಿನಿಶ್ ಬರಬೇಕು. ಅದೆಲ್ಲ ಇದ್ರೋದ್ರಿಂದ ಪರ್ಫೆಕ್ಟ್ ಆಗಿದೆ ಅಂತ ಒಪ್ಕೋಬೋದು, ಅಕ್ಸೆಪ್ಟೆನ್ಸಿ. ಮತ್ತು ಇನ್ನೊಂದು ಏನಂದರೆ, ಇವರು ಯಾರೇ ತಗೋಬೇಕಾದ್ರೆ ಕೆಲವೊಂದು ಸರಿ ಹಿಂದೆ ಮುಂದೆ ನೋಡಿ ತಗೊಳ್ಳಿ. ದುಡ್ಡು ಹಾಕೋ ಹೊತ್ತಿನಲ್ಲಿ ನಮ್ಮದೇ ದುಡ್ಡು ಅಂತ ಜವಾಬ್ದಾರಿಯಾಗಿ ನೋಡಬೇಕಾಗ್ತದೆ. ಆ ಒಂದು ಇದರಲ್ಲಿ ಮಾಡಬೇಕಾಗುತ್ತೆ. ಆವಾಗ ನಿಮ್ಗೆ ಒಳ್ಳೆ ಮರಿ ಒಳ್ಳೆ ಫಾರ್ಮಲ್ಲಿ ತೊಗೊಂಡೋದ್ರೆ ಒಳ್ಳೆ ರಿಸಲ್ಟೇ ಬರುತ್ತೆ.
ಓಕೆ, ಈಗ ನಿಮ್ಮ ಫಾರ್ಮಲ್ಲಿ ನಾನು ನೋಡಿದ್ದು ಅಂದರೆ ಈಗ ಒಂದು ನೀರನ್ನು ಅಂದರೆ ಮರಿಗಳಿಗೆ ಕುಡಿಸೋವಂಥ ಒಂದು ಪದ್ಧತಿನೂ ಕೂಡ ನೀವು ಡಿಫ್ರೆಂಟಾಗಿ ಮೇಂಟೈನ್ ಮಾಡ್ತೀರಾ.
ಹಾಂ,
ಸೊ ಏನದು, ಹೇಗೆ, ಏನದು ನೆಕ್ಸ್ಟ್?
ಅದು ಮೊದಲು ನಾನು ಈ ಫಾರ್ಮ್ಗೆ ಬರೋಕ್ಕೆ ಮುಂಚೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಅವರು ಮಾಮೂಲಿಯಾಗಿ ಒಂದು ಡ್ರಿಪ್ ಪೈಪ್ ಸಿಸ್ಟಮ್ ಮುಂದೆ ಒಂದು ಟಬ್ ಇಟ್ಬಿಟ್ಟು ನೀರನ್ನು ಬಿಡ್ತಾಯಿದ್ರು. ಆವಾಗ ಏನಾಗ್ತಿತ್ತು, ಬಾಡಿ ಡಿಹೈಡ್ರೇಷನ್ ಆಗ್ತಾಯಿತ್ತು ಕುರಿಗಳಿಗೆ, ನೀರನ್ನು ಆಸಕ್ತಿಯಾಗಿ ಕುಡಿತಾ ಇರಲಿಲ್ಲ. ಆ ಒಂದು ರೀಸನ್ಗೆ ಏನು ಮಾಡಿದ್ವಿ ಅಂದರೆ, ನಾವು ಕಡಲೆಕಾಯಿ ಮರದ್ಗಾಣದ ಹಿಂಡಿನ ಸನಾತನ ಪರಂಪರೆ ಅನ್ನೋ ಸಂಸ್ಥೆಯಿಂದ ತರಿಸಿ ಇವ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸಿ, ಮತ್ತೆ ಏನು ಮರದ್ಗಾಣದ್ದು ಹಿಂಡಿನ ಇದರಲ್ಲಿ ಏನು ನೀರಲ್ಲಿ ಮಿಕ್ಸ್ ಮಾಡಿ ಅದಕ್ಕೊಂದು ಸ್ವಲ್ಪ ಮಿನರಲ್ ಮಿಕ್ಸರು, ಅದಕ್ಕೆ ಬೇಕಾದಂಥ ಕೆಲವು ಪ್ರೋಟೀನ್ಸ್ನ ಅದರೊಳಗಡೆ ಹಾಕಿ ಕೊಡೋದನ್ನು ಪ್ರಾಕ್ಟೀಸ್ ಮಾಡಿದ್ವಿ. ಅಲ್ಲಿಂದ ಆಚೆಗೆ ಏನಾಯಿತು, ವೆಯ್ಟ್ ಗೇನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಸ್ಟ್ರಕ್ಚರ್ ಚೆನ್ನಾಗಿ ಮೇಂಟೈನ್ ಆಗೋಕ್ಕೆ ಇಡ್ತು. ಸೆಲ್ಫ್ ಡ್ರಿಂಕರಲ್ಲಿ ಕುಡಿಯೋದಕ್ಕಿಂತ ಇದರಲ್ಲಿ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಮರಿ. ನೀರಿನ ವಿಚಾರದಲ್ಲಿ ಏನಂತ ಹೇಳಿದ್ರೆ, ಟಬ್ಬಲ್ಲಿ ಹಾಕಿ ರೆಗ್ಯುಲರಾಗಿ ಇಡೋದ್ರಿಂದ ಅಷ್ಟೊಂದು ಆಸಕ್ತಿಯಾಗಿ ನೀರು ಕುಡಿಯಲ್ಲ ಒಂದು. ಮತ್ತು ಇದು ಬಂದ್ಬಿಟ್ಟು ಏನಂತ ಹೇಳಿದ್ರೆ ಏನು
ಅಂದರೆ ಈಗ ಡಾರ್ಪರ್ನ ಆಲ್ಮೋಸ್ಟ್ ಆಲ್ ಕರ್ನಾಟಕದಲ್ಲಿ ರೈತರು ತುಂಬ ಇಷ್ಟಪಡ್ತಾರೆ. ಸೊ ಏನಿದ್ರ ವಿಶೇಷತೆ ಅಂದರೆ ಡಾರ್ಪರ್ನ ಕ್ರಾಸ್ ಮಾಡಿ ಮರಿಗಳನ್ನ ಪಡೆಯೋದಾಗಲಿ, ಇದರ ಬ್ಲಡ್ ಲೈನನ್ನು ನಾವು ಮಾಡ್ಕೊಳ್ಳೋದಾಗಲಿ, ಸೊ ಏನಿದರಿಂದ ವಿಶೇಷತೆ, ಏನು ರೈತರಿಗೆ ಅನುಕೂಲ ಅಂತ?
ಸರ್, ಇದು ಏನಂತ ಹೇಳಿದ್ರೆ, ನಾವು ಬಂಡೂರಲ್ಲಿ ನಾವು ಬಂಡೂರು ಕುರಿನೇ ಸಾಕ್ತಾ ಇರ್ತಕ್ಕಂಥದ್ದು. ಅದು ಫ್ಯಾಟಿಂಗ್ ಪರ್ಪಸ್ಗೋಸ್ಕರ ಸಾಕ್ತಾ ಇರ್ತಕ್ಕಂಥದ್ದು. ಇದು ಏನಂತ ಹೇಳ್ತಾರೆ, ಇದು ಬ್ರೀಡಿಂಗ್ ಪರ್ಪಸ್ಸು. ಇದೇನಂತ ಹೇಳಿದ್ರೆ, ಈಗ ಯಾವುದೇ ಒಬ್ಬ ವ್ಯಕ್ತಿ ಆಗ್ಬೋದು, ಈಗ ಅವನಿಗೆ ಲಾಭ ಬರಬೇಕು ಅಂತ ಹೇಳಿದ್ರೆ, ಕುರಿ ಸಾಕೋನಿಗೆ ಲಾಭ ಬರಬೇಕಂದ್ರೆ ವೆಯ್ಟ್ ಬರಬೇಕು. ಯಾವುದೇ ಮರಿ ವೆಯ್ಟ್ ಬರಬೇಕಾದ್ರೆ, ಈಗ ನಾಟಿ ಮರಿ ನಾಟಿ ಕ್ರಾಸ್ ಆದರೆ ವೆಯ್ಟು 800 ಗ್ರಾಮಿಂದ ಹಿಡಿದು 1.25 kgವರೆಗೂ ಬರುತ್ತೆ ಅಷ್ಟೇ. ಬಂಡೂರಲ್ಲೂ ಅಷ್ಟೇ 800ರಿಂದ 1.5 kg ಅಷ್ಟೇ ವೆಯ್ಟ್ ಬರೋದು. ಈ ಬ್ರೀಡ್ನ ಕ್ರಾಸ್ ಮಾಡಿ ಮರಿ ತೆಗೆಯೋದ್ರಿಂದ 2.5 kgವರೆಗೂ ಹುಟ್ಟಬೇಕಾದ್ರೆ ಬರ್ತ್ ವೆಯ್ಟ್ ಇರುತ್ತೆ. ಮತ್ತು ಇನ್ನೊಂದು ಹೇಳ್ಬೇಕಂತಂತಂದರೆ, ನಮ್ಮಲ್ಲಿ ಈ ಮರಿ ತೊಗೊಂಡೋಗಿ ಕ್ರಾಸ್ ಮಾಡಿದಾಗ ಮರಿ ಹುಟ್ಟತಕ್ಕಂಥ ಮರಿ ಬಂದುಬಿಟ್ಟು ತುಂಬ ಬೆಳವಣಿಗೆ ಫಾಸ್ಟ್ ಇರುತ್ತೆ. ಈ ಮರಿಗಳಲ್ಲಿ ನಮ್ಮಲ್ಲೇ ಈಗ F1 F2ಗಳೇ ಒಂದು 3 ತಿಂಗಳಷ್ಟೊತ್ತಿಗೆ ಒಂದು 30 kg live ವೆಯ್ಟಿಗೆ ಬಂದುಬಿಡುತ್ತೆ. ಅದೇ ನಾವು ನಾಟಿಲಿ ತೊಗೊಂಡ್ರೆ 10 kgನೂ ರೀಚ್ ಆಗೋಕ್ಕಾಗಲ್ಲ. ಆಮೇಲೆ ಒಂದು ರೀಸನ್ನು, ನಾವು ಬಂಡೂರಲ್ಲಿ ನಾವು ಫ್ಯಾಟ್ನಿಂಗ್ ಮಾಡ್ತಾ ಇದ್ದಿದ್ದು ನಿಜ. ಫ್ಯಾಟ್ನಿಂಗ್ಗೆ ಇವಾಗ ಈ ಮರಿನ ತೊಗೊಳಕ್ಕಾಗಲ್ಲ, ಯಾಕೆಂದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರೋದ್ರಿಂದ. ಮತ್ತು ಇಲ್ಲಿ ಡಾರ್ಪರ್ನ ಅವೈಲಬಿಲಿಟಿ ತುಂಬ ಕಡಿಮೆ ಇದೆ. ಯಾಕೆ ಅಂದರೆ ಬ್ರೀಡಿಂಗ್ಗೆ ಸಾಕಾಗ್ತಾ ಇಲ್ಲ, ಬ್ರೀಡಿಂಗ್ ಕೊಡೋದಕ್ಕೆ ಸಾಕಾಗ್ತಿಲ್ಲ. ಮೇಯ್ನ್ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ಬ್ರೀಡಿಂಗ್ ಕೊಡೋದಕ್ಕೆ ಸಾಕಾಗ್ದಿರೋ ಕಾರಣದಿಂದ ಫ್ಯಾಟ್ನಿಂಗ್ಗೆ ಈ ಮರಿನ ನಾವು ಬಳಸ್ತಾ ಇಲ್ಲ. ಮೇಯ್ನ್ ಇನ್ನೊಂದು ಏನಂತ ಹೇಳಿದ್ರೆ, ಇದರಲ್ಲಿ ಬಂಡೂರು ಕ್ರಾಸ್ ಮಾಡಿರೋದು ಆ ಥರ ಮರಿ ತಗೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಒಳ್ಳೆ ಗ್ರೋತ್ ಬರುತ್ತೆ, ಮತ್ತು ಒಳ್ಳೆ ಫಿನಿಶಿಂಗು ಬರುತ್ತೆ, ಮರಿ ಒಳ್ಳೆ ರಿಸಲ್ಟ್ ಇರುತ್ತೆ. ಈಗ ನೀವು ಹೊರಗಡೆ ಯಾವುದೇ, ಇವಾಗ ನೀವು ಬಂಡೂರು ತೊಗೊಂಡು ಇದರಲ್ಲಿ ಕ್ರಾಸ್ ಮಾಡಿದ್ರೆ 100 kgವರೆಗೂ ಒಂದು ವರ್ಷದೊಳಗಡೆ ಕ್ರಾಸ್ ರೀಚ್ ಮಾಡ್ಬೋದು ಇದರಲ್ಲಿ ಕ್ರಾಸ್ ಮಾಡೋದ್ರಿಂದ. ಬರೀ ನೀವು ಅದನ್ನೇ ಒಂದನ್ನೇ ಅದೇ ಬ್ರೀಡನ್ನೇ ಕ್ರಾಸ್ ಮಾಡೋದ್ರಿಂದ ಒಂದು 45ರಿಂದ 50 kg reach ಮಾಡಿದ್ದೀವಿ ಇನ್ನು ಮಾಂಸದಲ್ಲಿ. ಅಷ್ಟು ಪರ್ಫೆಕ್ಟಾಗಿ ಈ ಬ್ರೀಡ್ನ ಅವಲಂಬನೆ ಮಾಡಿಕೊಂಡು ಅಂದರೆ ಒಂದು ಒಳ್ಳೆ ದುಡಿಮೆನ ತಗೋಬೋದು ಇದರಲ್ಲಿ.
ಓಕೆ, ಅಂದರೆ ಈಗ ನೀವು ಹೇಳ್ತಿದ್ರೆ ಬ್ರೀಡಿಂಗ್ ಪರ್ಪಸ್ಗೆ ಡಾರ್ಪರ್ನ ಅತಿ ಹೆಚ್ಚಾಗಿ ಬಳಸ್ತಾರೆ ಅಂತ ಹೇಳ್ಬಿಟ್ಟು, ಅಂದರೆ ಇದರ ಒಂದು ರೇಟಿಗೆ ನೋಡೋದಾದರೆ ತುಂಬ ಕಾಸ್ಟ್ಲಿ ಇರುತ್ತೆ.
ಹಾಂ ಹಾಂ ಹ್ಞೂ.
ಅಂದರೆ ಒರಿಜಿನಲ್ ಬ್ಲಡ್ ಲೈನು ಡಾರ್ಪರ್ಗಳು ಕಾಸ್ಟ್ಲಿ ಇರುತ್ತೆ. ಅದು ರೈತರಿಗೆ ಯಾವ ರೀತಿಯ ಒಂದು ಅನುಕೂಲ ಆಗುತ್ತೆ? ಮತ್ತು ನಿಮ್ಮಲ್ಲಿ ಈಗ ಹೇಗೆ ಮಾಡ್ತಾ ಇದ್ದೀರಾ? ಅಂದರೆ ನೀವು ಬರ್ತಕ್ಕಂಥ ಗಂಡನ್ನು ಮಾರ್ತಾ ಇದ್ದೀರಾ, ಹೆಣ್ಣು ಮರಿಗಳನ್ನು ಮಾರ್ತಾ ಇದ್ದೀರಾ, ಹೇಗೆ?
ಈಗ ಬರ್ತಾ ಇರ್ತಕ್ಕಂಥ ನಮ್ಮಲ್ಲಿ ಏನಾಗ್ತಿದೆ ಅಂದರೆ, ಡಾರ್ಪರ್ನ ಎಲ್ಲರಿಗೂ ಫೀಮೇಲ್ ಕೊಡೋಕೆ ಆಗ್ತಾ ಇಲ್ಲ, ನಾವು ಯಾರಿಗೂ ಕೊಡೋಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ನಮ್ಮಲ್ಲೇ ಕಡಿಮೆ ಇದೆ, 25 ಮರಿ ನಮ್ಮ ಹತ್ರ ಒರಿಜಿನಲ್ಸ್ ಇದೆ. ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ F1 F2ಗಳು ಆ ಥರ ಇದ್ದಾವೆ. ನಾವು ಇದನ್ನು ಪ್ಯೂರಿಟಿ ಮಾಡ್ಕೋತಾ ಇರೋ ಉದ್ದೇಶ ಇರೋದ್ರಿಂದ ನಾವೇನು ಹೇಳ್ತಿದ್ದೀವಿ, ನೆಕ್ಸ್ಟು ಅಂದರೆ ನಮಗೆ ಇವಾಗ F1 F2ನ ತೊಗೊಂಡೋಗಿ ನಾಟಿ ಕುರಿ ಮೇಲೆ ಅಥವಾ ಯಾವುದೋ ಒಂದು ಬ್ರೀಡ್ ಮೇಲೆ ಬೇರೆ ಬ್ರೀಡ್ ಮೇಲೆ ಕ್ರಾಸ್ ಮಾಡೋದ್ರಿಂದ ಒಳ್ಳೆ ಮಾಂಸ ಬರುತ್ತೆ. ಒಂದು ಮೇಯ್ನ್ ಇದರಲ್ಲಿ ಏನಂದರೆ ಫ್ಯಾಟ್ಲೆಸ್ ಮಟನ್ ಬರುತ್ತೆ. ಇದನ್ನು ನಾವು ನಮ್ಮದೇ ಆದಂಥ ಫಂಕ್ಷನ್ಗೆ ನಾವು ಕಟ್ ಮಾಡಿ ನೋಡಿರೋದ್ರಿಂದ ಫ್ಯಾಟ್ ಅಂಶ ತುಂಬ ಕಡಿಮೆ ಇರುತ್ತೆ. ನಮ್ಮಲ್ಲಿ ಈ ಟಗರ್ ಕ್ರಾಸ್ ಆಗಿರ್ತಕ್ಕಂಥದ್ದು ಒಂದು 30ರಿಂದ 40 ಇದು ಹೆಣ್ಕುರಿ ಇದ್ದಾವೆ. ಬ್ಲ್ಯಾಕ್ ಹೆಡ್ ಕ್ರಾಸ್ ಆಗಿರ್ತಕ್ಕಂಥದ್ದು. ವೈಟ್ ಹೆಡ್ಡಲ್ಲಿ ಒಂದು 20-25 ಕ್ರಾಸ್ ಆಗಿದ್ದಾವೆ. ಅದರಲ್ಲೂ ಮರಿ ಬರ್ತಾ ಇದ್ದಾವೆ. ಈಗ ಇನ್ನೊಂದು ಮ್ಯಾಕ್ಸಿಮಮ್ ಒಂದು ತಿಂಗಳೊಳಗಡೆ ಕಂಪ್ಲೀಟ್ಲಿ ಎಲ್ಲ ಮರಿಗಳು ಬರ್ತಾ ಇದ್ದಾವೆ. ಈಗ ಆಲ್ರೆಡಿ ಒಂದು 7-8 ಮರಿ ಸಣ್ಣ ಮರಿ ಇದೆ. ಅಂದರೆ ಒಂದು 10ರಿಂದ 15 ದಿವಸದ ಒಳಗಡೆ ಮರಿಗಳಿದ್ದಾವೆ ನಮ್ಮ ಹತ್ರ. ಇನ್ನು ನಮ್ಮ ಹತ್ರ ರೆಡಿ ಇರ್ತಕ್ಕಂಥದ್ದು ಒಂದು 3 ತಿಂಗಳು, 3.5 ತಿಂಗಳು, 4 ತಿಂಗಳು ಮರಿಗಳು, ಟಗರು ಮರಿಗಳು ಕೊಡೋ ಅಂಥ ಮರಿಗಳು ನಮ್ಮ ಹತ್ರ ಅವೈಲಬಿಲಿಟಿ ಇದೆ. ಆಮೇಲೆ ಇದನ್ನು ತಗೊಂಡೋಗಿ ಕ್ರಾಸ್ ಮಾಡೋ ಒಂದು ಯಾರು ತೊಗೊಂಡೋಗ್ತಾರೆ ಅವ್ರಿಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಏನಂತ ಹೇಳಿದ್ರೆ ಮಾಮೂಲಿ ಉತ್ಪಾದನೆಗೂ ಇದಕ್ಕೂ ಜಾಸ್ತಿ ಡಿಫ್ರೆನ್ಸ್ ಆಗುತ್ತೆ. ನಮ್ಮಲ್ಲಿ ತೊಗೊಂಡೋಗಿರೋರ್ಗೆ ಎಲ್ಲರಿಗೂ ಅಷ್ಟೇ. ಇವನ್ ನಮ್ಮದೇ ಒಂದು ಫಾರ್ಮ್ ತೊಗೊಂಡೋಗಿ, ಯಾರು ನಮ್ಮ ಮುನೇಗೌಡರ ಫಾರಮ್ ತೊಗೊಂಡೋಗಿ ಅಲ್ಲಿ ಮರಿಗಳು ವೆಯ್ಟ್ ಚೆನ್ನಾಗಿ ಬಂದಿದೆ. ನಾನು ಹೇಳಿದ್ನಲ್ಲ, ಬಂಡೂರಿಗೆ ಕ್ರಾಸ್ ಮಾಡಿ ವೈಟನ್ನು ಅದರಲ್ಲಿ ಮರಿ ತೆಗೆದಿದ್ದೀವಿ. ಅದು 2.5 kgಯಿಂದ ಮೇಲೇ ಇದೆ, ಯಾವುದು ಕಡಿಮೆ ಇಲ್ಲ. ಆ್ಯಕ್ಚುಲ್ ವೆಯ್ಟ್ ಬಂದುಬಿಟ್ಟು ಬಂಡೂರು ಬಂದುಬಿಟ್ಟು 800 ಗ್ರಾಮಿಂದ 1-1.5 kg ಅಷ್ಟು ಬರ್ತದೆ.
ಈಗಿರ್ತಕ್ಕಂಥ ನಿಮ್ಮ ಒಂದು ಸ್ಟ್ರೆಂತಲ್ಲಿ ಅಂದರೆ ಎಷ್ಟು ಮರಿಗಳನ್ನ ನೀವು ವರ್ಷ ವರ್ಷ ಪಡಿತಾ ಇದ್ದೀರಾ ಅಂತ?
ಹಾಂ ಸರ್, ಒಂದು ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು 100 ಸರಿ ಸುಮಾರು ಒಂದು 100 ಮರಿ ಬರುತ್ತೆ. ಅದರಲ್ಲಿ ಆಲ್ರೆಡಿ ನಮ್ಮಲ್ಲಿ ಏನಾಗ್ತಾ ಇದೆ ಅಂದರೆ ಬಂದಂಥ ಮರಿಗಳನ್ನು ಆಲ್ರೆಡಿ ತಗೊಳ್ತಾ ಇರ್ತಕ್ಕಂಥ ತಗೊಂಡು ಹೋಗ್ತಾನೆ ಇದ್ದಾರೆ. ಇರ್ತಕ್ಕಂಥ ಕೆಲವು ಕೆಲವು ಮರಿ ಉಳಿದಿದ್ದಾವೆ, ಇರೋ ಅಂತಕ್ಕಂಥ ಮರಿ ಇಲ್ಲಿದ್ದಾವೆ ಅಷ್ಟೇ. ಇನ್ನು ಆಲ್ಮೋಸ್ಟ್ ನೋಡಬೇಕಾದ್ರೆ ನೀವು ಎಲ್ಲೇ ಯಾರಿಗೆ ಕೇಳಿದ್ರು ಮರಿ ನಮ್ಮ ಹತ್ರ ಒಳ್ಳೆ ಕ್ವಾಲಿಟಿ ಮರಿ ಸಿಗ್ತಾ ಇರೋದ್ರಿಂದ ಎಲ್ಲರೂ ಬರ್ತಾರೆ, ಬುಕ್ ಮಾಡಿ ಹೋಗ್ಬಿಡ್ತಾರೆ. ಈಗ ಕೆಲವರೆಲ್ಲ ಏನಂತಂದರೆ ಹುಟ್ಟಿರೋ ಮರಿಗೇನೆ ಟ್ಯಾಗ್ ಮಾಡಿ ಇದು ಬುಕ್ ಮಾಡಿಬಿಟ್ಟು ಹೊರಟ್ಬಿಡ್ತಾರೆ. ಅದು ಆಮೇಲೆ ಬಂದು ಅವ್ರು 3 ಮಂತ್ಸ್ ಆದಮೇಲೆ ಅದನ್ನ ಎತ್ಕೊಂಡು ಹೋಗ್ತಾರೆ. ಈ ಕುರಿ ಬಂದ್ಬಿಟ್ಟು ವೈಟ್ ಡಾರ್ಪರ್, ಇದು ಕ್ರಾಸ್ ಆಗಿದೆ. ಈಗ ಒಂದು 3 ಮಂತ್ಸ್ ಪ್ರೆಗ್ನೆನ್ಸಿ ಇದೆ. ಇನ್ನೊಂದು 2 ತಿಂಗಳಲ್ಲಿ ಮರಿ ಹಾಕುತ್ತೆ ಮ್ಯಾಕ್ಸಿಮಮ್ ಅಂತಂತಂದರೆ. ನಾವು ಇದು ಅಷ್ಟೇ ತುಂಬ ಇದು ಏನು ಹೆಣ್ಕುರಿ ಬಂದ್ಬಿಟ್ಟು ವೈಟ್ ಹೆಡ್ ಆಗಲಿ ಮತ್ತು ಬ್ಲ್ಯಾಕ್ ಹೆಡ್ ಆಗಲಿ ಎರಡು ಒಂದೇ ವೆಯ್ಟು. ಏನಂತ ಹೇಳಿದ್ರೆ ಒಂದು 60 kgಯಿಂದ 80 kgವರೆಗೂ ರೀಚ್ ಆಗ್ತದೆ. ಏನೋ ಈ ಪ್ಯೂರಿಟಿ ಇರ್ತಕ್ಕಂಥ ಕುರಿಗಳಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಮರಿಗಳು. ಕೆಲವೊಂದು ಬಾರಿ ಅದು ಅಲ್ಲಿ ಟ್ವಿನ್ ಬರೋದು ತುಂಬ ಚಾನ್ಸಸ್ ಇರುತ್ತೆ. 2 ವರ್ಷಕ್ಕೆ 3 ಸೂಲು, ಅಂದರೆ ಮೂರು ಸಲ ಮರಿ ಹಾಕುತ್ತೆ. ಎರಡು ಮರಿನೂ ಬರ್ಬೋದು, ಸಿಂಗಲ್ ಮರಿನೂ ಬರ್ಬೋದು. ಅದು ಎರಡಕ್ಕೆ ಎರಡು ಚಾನ್ಸಸ್ ಇರುತ್ತೆ. ಯಾವುದು ಬಂದರೆ ಹೇಳೋಕ್ಕಾಗಲ್ಲ, ಅದನ್ನು ಇದು ಮಾಡೋಕ್ಕಾಗಲ್ಲ. ಮ್ಯಾಕ್ಸಿಮಮ್ ಈಗ ಮೊದಲೇನಂತ ಹೇಳಿದ್ರೆ ಪ್ಯೂರ್ ಟು ಪ್ಯೂರ್ ಕ್ರಾಸ್ ಆದರೆ ಟ್ವಿನ್ನಿಂಗ್ ಜಾಸ್ತಿ ಇರುತ್ತೆ. ಇದು ಬಂದುಬಿಟ್ಟು ಬ್ಲ್ಯಾಕ್ ಹೆಡ್ ಸರ್. ಇದು ಅಷ್ಟೇ, ಇದು ಪ್ರೆಗ್ನೆಂಟ್ ಇದೆ. ಇದು ಅಷ್ಟೇ ಒಳ್ಳೆ ವೆಯ್ಟ್ ಬರುತ್ತೆ. ಇದು ಮರಿ, ಇದು ಏನೋ ಫೀಮೇಲ್ ವೆಯ್ಟ್ ಬಂದುಬಿಟ್ಟು ಇದೊಂದು 60ರಿಂದ 80 kgವರೆಗೂ ಬರುತ್ತೆ. ಇದು ಅಷ್ಟೇ ತುಂಬ ಸರಿ ಏನಾಗ್ತದೆ, ಟ್ವಿನ್ನಿಂಗ್ ಕೊಡೋವಂಥ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ. ಬಟ್ ಏನಂತ ಹೇಳಿದ್ರೆ ನೀವು ಯಾವ ಟಗರ್ ಕ್ರಾಸ್ ಮಾಡಿರ್ತೀರೋ ಅದರ ಮೇಲೆ ಜೆಂಟ್ಸ್ ಮೇಲೆ ಇದು ಇದಾಗ್ತದೆ. ಯಾವುದು ಮರಿ ಯಾವ ರೀತಿ ಟ್ವಿನ್ನಿಂಗೇ ಬರುತ್ತೋ ಸಿಂಗಲ್ ಬರುತ್ತೋ ಅದು ಡಿಪೆಂಡ್ ಆಗುತ್ತೆ.
ಇದು ಬಂದ್ಬಿಟ್ಟು ನಮ್ಮದು ಪ್ಯೂರ್ ಬ್ಲಡ್ ಲೈನ್ ಇರ್ತಕ್ಕಂಥ ವೈಟ್ ಡಾರ್ಪರ್ ಟಗರು. ಇದ್ರ ವಯಸ್ಸು ಬಂದು ಒಂದು 10ರಿಂದ 12 ತಿಂಗಳು ವಯಸ್ಸಾಗಿದೆ. ಇದು ಪೂನಾದಿಂದ ತಗೊಂಬಂದಿರ್ತಕ್ಕಂಥದ್ದು. ತುಂಬ ಚೆನ್ನಾಗಿದೆ ಇದು. ಇದನ್ನು ನಾವು ಕಾಳ ಅಂತ ಕರಿತೀವಿ. ಇದು ನಮ್ಮ ಸ್ನೇಹಿತರ ಹತ್ರ ಒಬ್ಬರಿಂದ ಬೈ ಮಾಡಿರ್ತಕ್ಕಂಥದ್ದು. ತುಂಬ ಚೆನ್ನಾಗಿದೆ, ತುಂಬ ವೆಯ್ಟ್ ಇದೆ. ಇದು ಒಂದು ವರ್ಷಕ್ಕೆ ಇಷ್ಟು ವೆಯ್ಟ್ ಇದೆ. ತುಂಬ ಚೆನ್ನಾಗಿ ಬರ್ತಾ ಇದೆ ಮರಿ. ತುಂಬ ವೆಯ್ಟ್ ಗೇನ್ ಮಾಡುತ್ತೆ ಇದು. ಇವಾಗ ನಾವು ಬಿತ್ತನೆಗೆ ಈಗ ಬಿಟ್ಟಿದ್ದೀವಿ. ಈಗ ಇದರ ವಯಸ್ಸು ಬಂದು ಇನ್ನೂ ಈಗ ಅಲ್ಲಾಗೋ ಸ್ಟೇಜಲ್ಲಿದೆ. ಎರಡಲ್ಲಾದಾಗ ನಾವು ಕ್ರಾಸಿಂಗ್ಗೆ ಬಿಡ್ತೀವಿ. ಬಂಡೂರು ಕ್ರಾಸ್ ಆಗಿರ್ತಕ್ಕಂಥ ಗಂಡುಗಳು, ಟಗರು ಮರಿಗಳು ಮತ್ತು ಒರಿಜಿನಲ್ ಡಾರ್ಪರ್ಗೆ ಬಂದಿರತಕ್ಕಂಥ ಮರಿಗಳು ಯಾವುದೇ ಬೇಕಾದರೆ ನಮ್ಮಲ್ಲಿರ್ತಕ್ಕಂಥ ಈ ವಿಡಿಯೋದಲ್ಲಿ ನಮ್ಮ ನಂಬರ್ ಹಾಕಿರ್ತೀವಿ, ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಂಡೂರ್ ಒರಿಜಿನಲ್ ಬಂಡೂರ್ಗೆ ಡಾರ್ಪರ್ ಕ್ರಾಸ್ ಆಗಿರೋ ಮರಿಗಳು ಸಹ ನಮ್ಮಲ್ಲಿ ಅವೈಲಬಿಲಿಟಿ ಇದೆ. ಬೇಕಾದರೆ ನೀವು ನಮ್ಮಲ್ಲಿ ಬೈ ಮಾಡ್ಬೋದು.